ನಮಸ್ಕಾರ ಕರ್ನಾಟಕ. ಇವತ್ತು ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಉಡಚಾಣ ಗ್ರಾಮದ ಪ್ರತಿಷ್ಠಿತ ಶ್ರೀ ಶ್ರೀ ಪೂಜ್ಯ ಶಂಕರಲಿಂಗೇಶ್ವರ ಮಠದ ಬಗ್ಗೆ ಸ್ವಲ್ಪ ನೋಡೋಣ. ಅಲ್ಲಿರ್ತಕ್ಕಂಥ ಅಭಿನವ ಶಾಂತವೀರ ಮಹಾಸ್ವಾಮಿಗಳಿಗೆ ಜೈಲೋ ಅಥವಾ ಬೇಲೋ, ಇದು ಈ ಸುದ್ದಿ ಮಾಡೋದಕ್ಕೆ ನಮಗೂ ಕೂಡ ಮುಜುಗುರ ಅನಿಸ್ತದೆ, ನಾಚಿಕೆ ಬರ್ತದೆ. ಯಾಕಂದರೆ ಗುರು ಪರಂಪರೆ ಇರ್ತಕ್ಕಂಥ ರಾಜ್ಯ, ಮಠ ಪರಂಪರೆ ಇರ್ತಕ್ಕಂಥ ರಾಜ್ಯ, ಸಾಂಸ್ಕೃತಿಕವಾಗಿರ್ತಕ್ಕಂಥ ರಾಜ್ಯ. ಇದರಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಈ ಶಂಕರಲಿಂಗೇಶ್ವರ ಮಠದ ಸ್ವಾಮೀಜಿಗಳು ಹಿಂದೆ ಹೇಗಿದ್ರು ಅಂದರೆ, ಪ್ರಾಥಮಿಕ ಶಾಲೆ ತೆಗೆದಿದ್ರು, ಜೂನಿಯರ್ ಕಾಲೇಜ್ ತೆಗೆದಿದ್ರು, ಪ್ರೌಢಶಾಲೆ ತೆಗೆದಿದ್ರು. ಅಕ್ಷರ ಜ್ಞಾನವನ್ನು ಭಕ್ತಾದಿಗಳ ಮಕ್ಕಳಿಗೆ ನೀಡಿದಂಥ ಪುಣ್ಯ ಈ ಮಠಕ್ಕೆ ಸಲ್ಲುತ್ತದೆ. ಆದರೆ ಯಾವ ವಿಧಿಯ ವಕ್ರದೃಷ್ಟಿ ಬೀರಿದೆಯೋ ಗೊತ್ತಿಲ್ಲ, ಗಲಗಲಿಯಲ್ಲಿ ಜನಿಸಿದ ಶಾಂತವೀರ ಮಹಾಸ್ವಾಮೀಜಿಗಳು ಹಿಂದೆ ಸಾಲೂಟಗಿ ಗ್ರಾಮದಲ್ಲಿ ಇಂಡಿಯಿಂದ ಕುಡಿದು ಬರುವಾಗ ಸುಮಾರು ಜನರನ್ನು ಸಾಯಿಸುವ ಹಂತಕ್ಕೆ ಮುಟ್ಟಿ ಜನರು ಛೀ ಥೂ ಉಗುಳಿ ಆ ಕಾವಿಗೆ ಮರ್ಯಾದೆ ಕೊಟ್ಟು ಬಿಟ್ಟು ಕಳಿಸಿ, ಅವಾಗ ಒಂದು ಪ್ರಕರಣ ಆಯಿತು, ಊರೆಲ್ಲ ಗದ್ದಲ ಆಯಿತು. ಆ ನಂತರ ಇವರು ಮಠ ಬಿಟ್ಟು ಹೋದರು. ಈಗ ನಿನ್ನೆನೆ ಏನು ಮಾಡಿದ್ದಾರೆ ಅಂದರೆ, ಮಠದಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಸ್ವಾಮೀಜಿಗಳಿಗೆ ಯಾಕೆ ಬೇಕ್ರಿ? ಇದರಿಂದ ರೊಚ್ಚಿಗೆದ್ದ ಗ್ರಾಮದ ಜನ ಸ್ಟ್ರೈಕ್ ಮಾಡಿದರು ಮಠದಲ್ಲಿ, ಮಠದ ಮುಂದೆ ಇವರನ್ನು ಹೊರಹಾಕಬೇಕು, ಬಂಧಿಸಬೇಕು ಅಂತೇಳಿ. ಅದೇ ಪ್ರಕಾರ ಪೊಲೀಸ್ ಇಲಾಖೆಯವರು ಅವರನ್ನು ನಿನ್ನೆ ರಾತ್ರಿ 11 ಗಂಟೆಗೆ ಬಂಧಿಸಿ FIR ಕೂಡ ಆಗಿದೆ ಅಂತಕ್ಕಂಥ ಸುದ್ದಿ ಬಂದಿದೆ. ಈ ಪರಮ ಪೂಜ್ಯ ಸ್ವಾಮೀಜಿ ಅವರಿಗೆ ಜೈಲೋ ಬೇಲೋ ಆ ಶಂಕರಲಿಂಗೇಶ್ವರನೇ ಹೇಳಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇನ್ನೊಂದು ಏನು ಹೇಳ್ತೀನಿ ಅಂದರೆ, ವಿಪರ್ಯಾಸ, ಇಂಥ ಒಳ್ಳೆಯ ಸ್ವಾಮಿಗಳಿಗೆ ಆ ಗ್ರಾಮದಲ್ಲಿ ಒಂದಿಷ್ಟು ಜನರು ಬೇಕಾಗಿದ್ದವರಿದ್ದಾರಂತೆ. ಅವರು ಇವರ ಬಗ್ಗೆ ಸಪೋರ್ಟ್ ಕೂಡ ಮಾಡ್ತಾರಂತ ಸುದ್ದಿ ಕೇಳ್ಪಟ್ಟಿದ್ದೇನೆ. ಇದು ಖೇದದ ಸಂಗತಿ ಆಗಬಾರದು. ತಪ್ಪು ಯಾರೇ ಮಾಡಲಿ ಅದನ್ನು ಪ್ರತಿಭಟಿಸಲೇಬೇಕು. ಅವರಿಗೆ ಈ ಭಾರತದ ಕಾನೂನು, ಈ ದೇಶದ ಕಾನೂನು ಶಿಕ್ಷೆ ಕೊಡಲೇಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಊರದ ಗಣ್ಯರೊಬ್ಬರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ, ಒಂದೆರಡು ಮಾತುಗಳನ್ನು ಹೇಳಿದ್ದಾರೆ. ಅದನ್ನು ಕೂಡ ನಾವು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೇವೆ.
ನಾನು ಉಡಚಾಣದ ಗಡ್ಡೆಪ್ಪ ಮೇತ್ರಿ ಮಾತಾಡೋದು. ಸುಮಾರು ದಿನಗಳಿಂದ ಶ್ರೀಮಠದ ಶ್ರೀ ಶಾಂತಾನಂದ ಶಿವಾಚಾರ್ಯರು ನಮ್ಮ ಶ್ರೀಮಠದಲ್ಲಿ ಸುಮಾರು 10 ತಿಂಗಳಿಂದ ಅವರು ತಮ್ಮ ಒಂದು ಮದ್ಯಪಾನ ಮತ್ತು ಇನ್ನಿತರ ಚಟಗಳಿಂದ ಮಠ ಬಿಟ್ಟು ಹೋಗಿದ್ದರು. ಇತ್ತೀಚೆಗೆ ಮತ್ತೆ ಮಠ ಸೇರಿಕೊಂಡು ತಮ್ಮ ಒಂದು ಮಾಧ್ಯಮದ ಮುಖಾಂತರ ಮತ್ತು ಅವರೇ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಆ ಗನ್ನು ತೋರಿಸುವಂಥ ಒಂದು ಕೆಲಸ ಏನು ಮಾಡ್ತಾ ಇದ್ದಾರೆ, ಅದು ನಿಜವಾಗಲೂ ಪೀಠಕ್ಕೂ ಮತ್ತು ಶ್ರೀಗಳಿಗೆ ಗೌರವ ತರುವಂಥದ್ದಲ್ಲ. ಆದಷ್ಟು ಬೇಗನೆ ಉಡಚಾಣದ ಶ್ರೀಮಠದ ಸದ್ಭಕ್ತರ ಭಾವನೆಗಳಿಗೆ ಸ್ಪಂದಿಸಿ ಶ್ರೀಗಳೇ ಒಂದು ಶ್ರೀಮಠಕ್ಕೆ ಒಂದು ಒಳ್ಳೆಯದಾಗುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಎಲ್ಲ ಭಕ್ತರ ಒಂದು ಭಾವನೆಗಳಿಗೆ ಸ್ಪಂದಿಸಬೇಕಂತ ನಾನು ಶ್ರೀಗಳಲ್ಲಿ ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಈ ಥರ ಆದ್ರೆ ನಮ್ಮ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಈ ಶಿಕ್ಷಣ ಸಂಸ್ಥೆ ಮತ್ತು ಶ್ರೀಮಠ ಗುಲ್ಬರ್ಗ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿದ್ದು, ಆ ಮಠದ ಘನತೆ ಗೌರವಗಳನ್ನು ನಾವು ಸದ್ಭಕ್ತರಲ್ಲದೆ ಶ್ರೀಮಠದ ಪೀಠಾಧಿಪತಿಗಳು ಕಾಯ್ದುಕೊಂಡು ಒಂದು ಸದ್ಭಕ್ತರಿಗೆ ಒಂದು ಮಾರ್ಗದರ್ಶನ ಅವರೇ ತೋರಿಸ್ಬೇಕಂತ ಶ್ರೀಗಳಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ಇದು ಮೊದಲನೆಯ ಒಂದು ಎಪಿಸೋಡ್. ಇನ್ನೊಂದು ಎಪಿಸೋಡ್ದಲ್ಲಿ ಈ ಪರಮ ಪೂಜ್ಯರು ಸುರದೇವಿಯನ್ನು ತರಿಸಿಕೊಳ್ಳಿಕ್ಕೆ ಯಾವ ಥರ ಮಾತಾಡಿ ತರಿಸ್ಕೊಳ್ತಾರೆ, ಅವರ ಒಂದು ಭಾಷೆಗಳೇನು, ಪೂಜ್ಯರ ನುಡಿಮುತ್ತುಗಳೇನು ಅನ್ನುವುದನ್ನು ನಾವು ತೋರಿಸುತ್ತಾ, ಈ ಒಂದು ವಿಷಯದಲ್ಲಿ ಹೇಳಬೇಕಾದ್ರೆ ಈ ಪೂಜ್ಯರಿಗೆ ಅವರಿಗೇನಾದರೂ ಮಾನ ಮರ್ಯಾದೆ ಅನ್ನೋದು ಇದ್ದರೆ ಅವ್ರು ಏನು ಮಾಡಬೇಕು, ಅವರೇ ನಿರ್ಧಾರ ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.